Nayana Bhargava news ಮುಖ್ಯಾಂಶಗಳು. ನದಾಫ ಸಮಾಜ ಭವನ ನಿರ್ಮಾಣಕ್ಕೆ ಇಪ್ಪತ್ತು ಲಕ್ಷ ರೂಪಾಯಿ ಅನುದಾನ, ಶಾಸಕ ಸಿಎಸ್ ನಾಡಗೌಡ ಭರವಸೆ.
ನಾನು ನಿಮಗೆ ಸರ್ಕಾರದ ವತಿಯಿಂದ ಧನ ಸಹಾಯ ಮಾಡ್ತೇನೆ, ಹತ್ತು ಲಕ್ಷ ಅಲ್ಲ ಇಪ್ಪತ್ತು ಲಕ್ಷ ಮಾಡ್ತೇನೆ ಅನ್ನುವಂಥ ಮಾತನ್ನೇ ಹೇಳ್ತೇನೆ.
ನದಾಪ ಪಿಂಜಾರ ತಾಲೂಕಾ ಘಟಕದ ನೂತನ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮ. ವಾರ್ತೆಗಳ ವಿವರ. ನದಾಪ ಪಿಂಜಾರ ಸಮಾಜದ ಭವನ ನಿರ್ಮಾಣಕ್ಕೆ ಇಪ್ಪತ್ತು ಲಕ್ಷ ರೂಪಾಯಿ ಅನುದಾನವನ್ನು ಸರ್ಕಾರದಿಂದ ನೀಡುವುದಾಗಿ ಮುದ್ದೇಬಿಹಾಳ ಮತಕ್ಷೇತ್ರದ ಶಾಸಕ, ಕರ್ನಾಟಕ ಸಾಬೂನು ಮಾರ್ಜಕ ನಿಗಮದ ಅಧ್ಯಕ್ಷ ಸಿಎಸ್ ನಾಡಗೌಡ ಅಪ್ಪಾಜಿ ಹೇಳಿದರು. ಅವರು ಸೋಮವಾರ ಹುಡ್ಕೋ ಬಡಾವಣೆಯ ಟಾಪ್ ಇನ್ ಟೌನ್ ಹಾಲ್ನಲ್ಲಿ ಕರ್ನಾಟಕ ರಾಜ್ಯ ನದಾಪ ಪಿಂಜಾರ ಸಂಘದ ತಾಲೂಕಾ ಘಟಕದ ನೂತನ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮ ಉದ್ಘಾಟಿಸಿ, ತಾಲೂಕಾ ನದಾಪ ಸಮಾಜಕ್ಕೆ ಪುರಸಭೆಯಿಂದ ಭವನ ನಿರ್ಮಾಣಕ್ಕೆ ನಿವೇಶನ ನೀಡಬೇಕು ಎಂಬ ಮನವಿಯನ್ನ ಸ್ವೀಕರಿಸಿ ಮಾತನಾಡಿದ ಶಾಸಕರು, ಈ ಹಿಂದಿನಂತೆ ನಿಯಮಾವಳಿಗಳು ಈಗ ಇಲ್ಲ. ಪುರಸಭೆಯಿಂದ ಜಾಗೆಯನ್ನ ಮೂವತ್ತು ವರ್ಷಗಳವರೆಗೆ ನೀಡಲಾಗುತ್ತದೆ. ಹೀಗಾಗಿ ಸಮಾಜದಿಂದ ನೀವು ನಿವೇಶನವನ್ನ ಖರೀದಿ ಮಾಡಿದರೆ ಭವನ ನಿರ್ಮಾಣಕ್ಕೆ ಹತ್ತು ಲಕ್ಷ ರೂಪಾಯಿ ಅಲ್ಲ, ಇಪ್ಪತ್ತು ಲಕ್ಷ ರೂಪಾಯಿ ಅನುದಾನವನ್ನ ನೀಡುತ್ತೇವೆ. ಈಗಾಗಲೇ ಅಂಜುಮನ್ ಇಸ್ಲಾಂ ಕಮಿಟಿಗೆ ಒಂದು ಕೋಟಿ ಇಪ್ಪತ್ತೈದು ಲಕ್ಷ ರೂಪಾಯಿಯನ್ನ ನೀಡಿದ್ದೇವೆ. ಹಾಗೆ ಮಕಾನ್ದಾರ್ ಸಮುದಾಯ ಭವನ ನಿರ್ಮಾಣಕ್ಕೆ ಇಪ್ಪತ್ತೈದು ಲಕ್ಷ ರೂಪಾಯಿ ನೀಡಿದ್ದೇವೆ. ಮುಸ್ಲಿಂ ಸಮಾಜದ ಮಕಾಂದಾರ್, ಪಿಂಜಾರ್, ದರ್ವೇಶಿ, ಕುರೇಶಿ ಎಲ್ಲ ಒಂದಾಗಿ ಐದು ಕೋಟಿ ರೂಪಾಯಿ ಭವನ ನಿರ್ಮಾಣ ಮಾಡೋಣವೆಂದರು.
ಅನ್ನೋದನ್ನ ತಾವೇನಾದರೂ ಬಂದು ನನಗೆ ಆ ಒಂದು ಉಪದೇಶವನ್ನ ಮಾಡಿ ಆ ಬೇಡಿಕೆಗಳನ್ನು ಇಟ್ಟರೆ ನಾನು ಖಂಡಿತವಾಗಿ ಅದನ್ನು ಮಾಡುವಂತಹ ಪ್ರಯತ್ನವನ್ನು ನಾನು ಮಾಡ್ತೇನೆ ಅನ್ನುವಂಥ ಮಾತನ್ನು ಸಂದರ್ಭದಲ್ಲಿ ಹೇಳಿ, ಜಾಗ ಕೊಡೋದು ಮೊದಲಿನ ಕಂಡೀಷನ್ ಚೇಂಜ್ ಆಗಿದೆ. ಸುಳ್ಳು ಹೇಳಬಾರ್ದು ವೇದಿಕೆ ಮೇಲೆ. ಜಾಗ ಕೊಡೋದು ಮೊದಲಿತ್ತು. ಜಾಗ ಕೊಡಕ್ಕೆ ಮುನ್ಸಿಪಾಲಿಟಿ ರೆಸೊಲ್ಯೂಷನ್ ಮಾಡಿದ್ರೆ ಸಾಕು, ಗಾರ್ಡನ್ ಜಾಗ ಇದ್ರೆ ಸಾಕು, ಯಾವನಾದ್ರೂ ಕಟ್ಕೊಂಡ್ರೆ ಸುಮ್ಮನಿರ್ತಿದ್ರು. ಈಗ ಹಂಗಿಲ್ಲ, ಬಹಳ ಸ್ಟ್ರಿಕ್ಟ್ ಆಗಿದೆ. ನೀವು ಅರ್ಜಿ ಕೊಡಬೇಕು, ಕೇವಲ ಮೂವತ್ತು ವರ್ಷಕ್ಕೆ ಸೀಮಿತ ಅದು. ಕೇವಲ ಮೂವತ್ತು ವರ್ಷಕ್ಕೆ ಸೀಮಿತ. ನೀವೆಲ್ಲಾದ್ರೂ ಒಂದು ನಿವೇಶನ ಖರೀದಿ ಮಾಡ್ರಿ, ಅದಕ್ಕೆ ಏನು ಸಹಾಯಧನ ಬೇಕು ಕಟ್ಟಲಿಕ್ಕೆ ಕೊಡ್ತೇವೆ. ಹೀಗಾಗಿ ನೀವು ನಿವೇಶನವನ್ನ ಖರೀದಿ ಮಾಡ್ರಿ, ನಾನು ನಿಮಗೆ ಸರ್ಕಾರದ ವತಿಯಿಂದ ಧನ ಸಹಾಯ ಮಾಡ್ತೇನೆ, ಹತ್ತು ಲಕ್ಷ ಅಲ್ಲ ಇಪ್ಪತ್ತು ಲಕ್ಷ ಮಾಡ್ತೇನೆ ಅನ್ನುವಂಥ ಮಾತನ್ನೇ ಹೇಳ್ತೇನೆ. ಬಹಳ ನಿಚ್ಚಳವಾಗಿ ಹೇಳ್ತೇನೆ, ಹತ್ತರಿಂದ ಹತ್ತು ಲಕ್ಷ ಅಲ್ಲ ಇಪ್ಪತ್ತು ಲಕ್ಷ ಮಾಡ್ತೀನಿ. ಈಗಾಗಲೇ totally one twenty five one twenty five Anjuman ಕೊಟ್ಟಿನಿ, ಇಪ್ಪತ್ತೈದು ಇವ್ರಿಗೆ ಕೊಟ್ಟಿದ್ದೀನಿ, ಒಟ್ಟು ಒಂದೂವರೆ.
ಅದೇ ಮಕಾಂದರ್ ಸಮುದಾಯಕ್ಕೆ ಇಪ್ಪತ್ತೈದು. ನೀವೆಲ್ಲ ಒಂದಾಗಿರಿ ಅಂತ ನಾ ಹೇಳ್ತೀನಿ. ಈಗ ಮಕಾಂದರ್ ಸಾಹೇಬ್ರ, ಮಕಾಂದರ್ ಅವರು, ಪಿಂಜಾರ್ ಅವರು, ದರ್ವೇಶ್ ಅವರು, ಕುರೇಶಿ ಅವರು, ಏನಪ್ಪ ಖಾನ್ರು, ಯಾರ್ಯಾರಂದ್ರಿ ಉಸುರು ಒಂದಾಗಿಬಿಡ್ರಿ. ಒಂದ್ ದೊಡ್ಡದಾಗ ಕಟ್ಟೋಣ, ಒಂದ್ ಐದು ಕೋಟಿ ರೂಪಾಯಿ, ಒಂದ್ ಐದು ಕೋಟಿ ರೂಪಾಯಿ ಕಟ್ಟಿಬಿಡು ಏನ್ರಿ. ಅದಕ್ಕೆ
ಇಂದು ಪಿಂಜಾರ ಸಮಾಜ ಸಂಘಟನೆ ಆಗುತ್ತಿರುವುದು ಒಳ್ಳೆಯ ಬೆಳವಣಿಗೆ. ಶಿಕ್ಷಣಕ್ಕೆ ಒತ್ತು ನೀಡಬೇಕು. ಎಲ್ಲ ಮೂಲ ವೃತ್ತಿಗಳಿಗೆ ಯಂತ್ರೀಕರಣ ಆಧುನೀಕರಣದಿಂದ ಕೊಡಲಿ ಪೆಟ್ಟು ಬಿದ್ದಿದೆ. ಮಾಡುವ ವೃತ್ತಿಯಿಂದ ಉಪಜಾತಿಗಳಾದವು. ಬೆಂಕಿ ಹಚ್ಚುವ ಜನರು ಹೆಚ್ಚಾಗಿದ್ದಾರೆ. ದೇಶ ಒಡೆಯುವ ಕೆಲಸವಾಗಬಾರದು ಎಂದರು. ಇಸ್ಲಾಂ ಧರ್ಮ ಮಾನವರ ಕಲ್ಯಾಣಕ್ಕೋಸ್ಕರ ಮೊಹಮ್ಮದ್ ಪೈಗಂಬರರ ಮುಂದಾಳತ್ವದಲ್ಲಿ ಜನರ ಉದ್ಧಾರಕ್ಕಾಗಿ ಶಾಂತಿ ಸ್ಥಾಪನೆಗೆ ಇಸ್ಲಾಂ ಧರ್ಮ ಸ್ಥಾಪನೆಯಾಯಿತು. ಅದೇ ರೀತಿಯಲ್ಲಿ ಬಸವಣ್ಣನವರು ಮೂಢನಂಬಿಕೆಯ ವಿರುದ್ಧ ಸಮಾಜ ಸುಧಾರಣೆಗೆ ಧರ್ಮ ಒಂದೇ ವಿಚಾರವಾಗಿ ಲಿಂಗಾಯತ ಧರ್ಮ ಪ್ರಾರಂಭಿಸಿದರು. ಆಗಿನಿಂದಲೂ ಇರುವ ಉಪಜಾತಿಗಳಲ್ಲಿ ಈಗಲೂ ಸಂಬಂಧ ಮಾಡಲು ಆಗುತ್ತಿಲ್ಲ. ಲಿಂಗಧಾರಣೆ ಎಲ್ಲ ಮಾಡುತ್ತೇವೆ, ಆದರೂ ಉಪಜಾತಿಯ ಹೆಸರಿನಲ್ಲಿ ಮಾಡುತ್ತೇವೆ ಎಂದು ಎಸ್ ನಾಡಗೌಡರು ಈ ವೇಳೆ ಹೇಳಿದರು.
ನಾನು ಇದರ ಹೋಲಿಕೆಯನ್ನ ನಮ್ಮ ಲಿಂಗಾಯತ ಸಮಾಜದ ಜೊತೆ ಮಾಡ್ಕೊಂತೇನೆ. ಇದು ಒಂದು ಧರ್ಮ, ಮಾನವನ ಕಲ್ಯಾಣಕ್ಕೋಸ್ಕರ ಅಲ್ಲಿ ಮೊಹಮ್ಮದ್ ಪೈಗಂಬರ್ ಅವರ ಮುಂದಾಳತ್ವದಲ್ಲಿ ಅದರ ಜನರ ಉದ್ಧಾರಕ್ಕೋಸ್ಕರ, ಶಾಂತಿಯನ್ನು ನೆಲೆಸಕ್ಕೋಸ್ಕರ ಅಲ್ಲಿ ಧರ್ಮದ ಕ್ರಾಂತಿಯನ್ನು ಅವರು ಪ್ರಾರಂಭ ಮಾಡಿದರೆ, ಅದೇ ರೀತಿಯಲ್ಲಿ ಬಸವಣ್ಣವರು ಕೂಡ ಆ ಮೂಢನಂಬಿಕೆಗಳ ವಿರುದ್ಧವಾಗಿ ಸಮಾಜ ಸುಧಾರಣೆ ಮಾಡಬೇಕು, ಧರ್ಮ ಅನ್ನೋದು ಒಂದೇ ಅನ್ನುವಂಥ ವಿಚಾರದಿಂದ ಇಲ್ಲಿ ಪ್ರಾರಂಭ ಆಯಿತು. ನಾನಾ ರೀತಿಯಾದಂತಹ ವೃತ್ತಿ ಇರ್ತಕ್ಕಂಥ ಜನರು ಅವರ ಉದ್ಯೋಗ ಏನಿದೆ ಆ ವೃತ್ತಿಯನ್ನು ಮುಂದುವರಿಸಿಕೊಂಡು ಆ ಧರ್ಮವನ್ನು ಸ್ವೀಕಾರ ಮಾಡಿದರು. ಇದರ ಪರಿಣಾಮ ಉಪಜಾತಿಗಳಾಗಿಬಿಟ್ಟು ಇವೆಲ್ಲ ಉಪಜಾತಿಗಳು. ಇವತ್ತು ಸುಮಾರು ಸಾವಿರಾರು ವರ್ಷ ಆದ್ರೂ ಕೂಡ ಈ ಉಪಜಾತಿಗಳು ಹೋಗ್ತಾ ಇಲ್ಲ. ಎರಡು ಸಾವಿರ ವರ್ಷ ಆಗ್ತಾ ಬಂತು.
ಇವನ್ನ ಮುಂದುವರಿತಾ ಇದ್ದಾವೆ. ಉಪಜಾತಿಯಲ್ಲಿ ಇನ್ನೂ ಸಂಬಂಧಗಳು ಆಗ್ತಾ ಇಲ್ಲ ಬಹಳ ಕಡೆ.
ದೇವರಹಿಪ್ಪರಗಿ ಶಾಸಕ ರಾಜುಗೌಡ ಪಾಟೀಲ್ ಮಾತನಾಡಿ, ಸಮಾಜದಲ್ಲಿ ಎಲ್ಲ ಸಮಾಜದೊಂದಿಗೆ ಸಹೋದರರಂತೆ ಭಾವೈಕ್ಯತೆಯಿಂದ ಇರುವ ಸಮಾಜ ಅದು ನದಾಫ್ ಸಮಾಜವಾಗಿದೆ ಎಂದರು.
ಏನು ನದಾಫ್ ಸಮಾಜ ಜಾಸ್ತಿ ಎಲ್ಲೆಲ್ಲ ವಾಸ ಇದ್ರೆ ಹಳ್ಳಿಗಳಲ್ಲೇ ವಾಸ ಇರುವಂತ ಸಮಾಜ. ಈಗ ಒಕ್ಕಲ್ತನದ ಆಧಾರದ ಮ್ಯಾಗಿನೇ ಜೀವನ ನಡೆಸುವಂತ ಸಮಾಜ ಅಂತ ನನ್ನ ಭಾವನೆ ಬಂಧುಗಳೇ. ಇವತ್ತಿನ ದಿವಸ ಯಾವುದೇ ಊರಾಗ ನದಾಫ್ ಸಮಾಜ ಇದ್ರೂ ಸಹಿತ ಎಲ್ಲರ ಜೋಡಿ ಬೆರೆತು ಯಾವುದೇ ಜಾತಿ ಭೇದ ಭಾವ ಇಲ್ಲಾರ್ದೆ ಒಂದು ಪ್ರೀತಿ ವಿಶ್ವಾಸದಿಂದ ಬದುಕುವಂತ ಸಮಾಜ ಯಾವುದಾರ ಇದ್ರೆ ಅದು ನದಾಫ್ ಸಮಾಜ ಅಂತ ನಾವು ಬಹಳ ಹೆಮ್ಮೆಯಿಂದ ಹೇಳ್ಬೇಕಾಗುತ್ತೆ ಬಂಧುಗಳೇ. ಅವ್ರು ಹೇಳ್ದಂಗ ಜಾತಿ ಅದು ಇದು ಬಂದ, ಆದ್ರೆ ಅವಾಗಿನಿಂದ ನಾವು ಎಲ್ಲರೂ ಸಹಿತ ಒಂದು ಅಣ್ತಮ್ಮರ ತರ ಭಾವೈಕ್ಯದಿಂದ ಬದುಕಿದಂತ ಸಮಾಜ ಯಾವ್ದಾರ ಇದ್ರೆ ಅದು ನದಾಫ್ ಸಮಾಜ ಅಂತ ನಾ ಹೇಳಕ್ ಬಯಸ್ತೀನಿ ಬಂಧುಗಳೇ. ಅದೇ ರೀತಿ ತಮ್ಮ.
ನದಾಫ್ ಸಮಾಜದ ಬಾಗಲಕೋಟೆಯ ಜಿಲ್ಲಾಧ್ಯಕ್ಷೆ ರಿಯಾನಾ ಬಾನು ನದಾಫ್ ಮಾತನಾಡಿ, ರಾಜ್ಯದಲ್ಲಿ ಮೂವತ್ತು ಲಕ್ಷ ನದಾಫ್ ಸಮಾಜದವರು ಇದ್ದೇವೆ. ನಮಗೆ ಅಲ್ಪಸಂಖ್ಯಾತ ನಿಗಮದಿಂದ ಸಿಗಬೇಕಾದ ಸೌಲಭ್ಯ ಸಿಗದ ಕಾರಣ ನಾವು ಪ್ರತ್ಯೇಕ ನದಾಫ್ ಪಿಂಜಾರ ನಿಗಮ ಮಾಡುವಂತೆ ಕಳೆದ ನಾಲ್ಕು ವರ್ಷಗಳಿಂದ ಹೋರಾಟವನ್ನ ಮಾಡಿದಾಗ ಬಸವರಾಜ ಬೊಮ್ಮಾಯಿ ನೇತೃತ್ವದ ಬಿಜೆಪಿ ಸರ್ಕಾರ ಪ್ರತ್ಯೇಕ ನಿಗಮವನ್ನ ನಮ್ಮ ಸಮಾಜಕ್ಕೆ ಮಾಡಿದೆ. ಈಗಿರುವ ಕಾಂಗ್ರೆಸ್ ಸರ್ಕಾರ ಈ ನಿಗಮಕ್ಕೆ ಅನುದಾನವನ್ನ ಘೋಷಣೆ ಮಾಡಬೇಕು ಎಂದು ಆಗ್ರಹಿಸಿದರು.
ಆಗಿದ್ದೀವಿ, ಆದರೂ ನಾವು ಇನ್ನೂ ಹಿನ್ನೆಲೆಯಲ್ಲೇ ಇದ್ದೀವಿ. ಯಾವುದೇ ಸರ್ಕಾರದಿಂದ ಬರುವ ಸೌಲಭ್ಯಗಳು ನಮಗೆ ಸರಿಯಾಗಿ ದೊರೆಯುತ್ತಾ ಇಲ್ಲ. ಅಲ್ಪಸಂಖ್ಯಾತ ನಿಗಮ ಮಂಡಳಿಯಲ್ಲಿ ನಮಗೆ ಸರಿಯಾದ ಅವಕಾಶಗಳು ಇಲ್ಲದೆ ಕಾರಣಕ್ಕಾಗಿ ನಾವು ಅಭಿವೃದ್ಧಿ ನಿಗಮ ಮಂಡಳಿಯನ್ನ ನಮ್ಮ ಪ್ರತ್ಯೇಕ ನದಾಫ್ ಪಿಂಜಾರ್ ಸಂಘಕ್ಕಾಗಿ ಕಳೆದ ನಾಲ್ಕು ವರ್ಷಗಳಿಂದ ಸತತವಾಗಿ ಹೋರಾಡಿ, ಸತತವಾಗಿ ಮನವಿಗಳನ್ನ ಕೊಡೋದ್ರ ಮೂಲಕ ಕೊನೆಯ ವರ್ಷ ಬಸವರಾಜ ಬೊಮ್ಮಾಯಿ ಸರ್ಕಾರವರ ಅವರ ಘನ ಸರ್ಕಾರದಲ್ಲಿ ನಮಗೆ ಸ್ಥಾಪಿತವಾಗಿದೆ ಅಭಿವೃದ್ಧಿ ನಿಗಮ ಮಂಡಳಿ. ಆದರೆ ಇನ್ನು ಯಾವುದೇ ಅನುದಾನ ಘೋಷಿತವಾಗಿಲ್ಲ. ಆದ್ದರಿಂದ.
ಪ್ರಾಸ್ತಾವಿಕವಾಗಿ ಮಾತನಾಡಿದ ಸಹಾಯಕ ಪ್ರಾಧ್ಯಾಪಕ ಎಚ್ ಎ ಕಟಗೂರ್, ಸಂಸ್ಕೃತ ಪದ ಪಿಂಜ ಪದದಿಂದ ಪಿಂಜಾರ ಬಂದಿದೆ. ಪಿಂಜು ಅರಳಿ ಹತ್ತಿ ಕೆಲಸವನ್ನ ಮಾಡುವವರಿಗೆ ಪಿಂಜಾರವೆಂದು ಕರೆಯಲಾಗುತ್ತದೆ ಎಂದು ಸಮಾಜದ ಹಿನ್ನೆಲೆ ಮತ್ತು ಸಮಾಜದ ಸಮಸ್ಯೆಗಳ ಕುರಿತು ವಿವರಿಸಿದರು. ಟಿಎನ್ ರುಡ್ಗಿ ನೂತನ ಪದಾಧಿಕಾರಿಗಳ ಪದಗ್ರಹಣದಲ್ಲಿ ಪ್ರತಿಜ್ಞಾವಿಧಿಯನ್ನ ಬೋಧಿಸಿದರು. ನೂತನ ಪದಾಧಿಕಾರಿಗಳಿಗೆ ಈ ವೇಳೆ ಸನ್ಮಾನವನ್ನ ಮಾಡಲಾಯಿತು. ಪದಗ್ರಹಣ ಮಾಡಿದ ನೂತನ ಪದಾಧಿಕಾರಿಗಳು: ತಾಲೂಕಾ ಪಿಂಜಾರ ಸಮಾಜದ ಅಧ್ಯಕ್ಷರಾಗಿ ಮಲಿಕ್ ಸಾಬ್ ನದಾಫ್, ಉಪಾಧ್ಯಕ್ಷರಾಗಿ ಮುಕ್ತುಂ ಸಾಬ್ ನದಾಫ್, ಮೌಲಾ ಸಾಬ್ ನದಾಫ್, ಸಮೀನಾ ನದಾಫ್, ಪ್ರಧಾನ ಕಾರ್ಯದರ್ಶಿಯಾಗಿ ಬಾಬು ದಿಡ್ಡಿಮನಿ, ಕೋಶಾಧಿಕಾರಿ ಚಮನ್ ಸಾಬ್ ಮುದ್ದೇಬಿಹಾಳ್, ಸಹ ಕಾರ್ಯದರ್ಶಿಯಾಗಿ ಇಮಾಮುದ್ದೀನ್ ನದಾಫ್, ಸಂಘಟನಾ ಕಾರ್ಯದರ್ಶಿಯಾಗಿ ಶಬ್ಬೀರ್ ಅಹಮದ್ ಬಾವಿಮನಿ, ಹುಸೇನ್ ಬಾಷಾ ನದಾಫ್, ಡಾಕ್ಟರ್ ಎಚ್ ಎ ಕಟಗೂರ ಜಿಲ್ಲಾ ಸದಸ್ಯರಾಗಿ ಹಾಗೂ ಇತರೆ ಸದಸ್ಯರು ಪದಗ್ರಹಣವನ್ನ ಮಾಡಿದರು. ಶಾಸಕ ನಾಡಗೌಡರಿಗೆ ತಾಲೂಕಾ ಪಿಂಜಾರ ಸಮಾಜದಿಂದ ಭವನ ನಿರ್ಮಾಣಕ್ಕೆ ನಿವೇಶನ ನೀಡುವಂತೆ ಈ ವೇಳೆ ಮನವಿಯನ್ನು ಸಲ್ಲಿಸಲಾಯಿತು. ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ್ದ ಹಿರೂರು ಅನ್ನದಾನೇಶ್ವರ ಮಠದ ಶ್ರೀ ಜಯ ಸಿದ್ದೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ಆಶೀರ್ವಚನವನ್ನ ನೀಡಿದರು. ಮೌಲಾನಾ ಮೊಹಮ್ಮದ್ ರಫೀಕ್ ನದಾಫ್ ಕುರಾನವನ್ನ ಪಠಿಸಿದರು. ಕಾರ್ಯಕ್ರಮದಲ್ಲಿ ನ್ಯಾಯವಾದಿ ಎಂಕೆ ನದಾಫ್, ಬಿಬಿ ಪಿಂಜಾರ್, ಅಬ್ದುಲ್ ಗಫೂರ್ ಮಕಾಂದಾರ್, ಎಲ್ಎನ್ ನದಾಫ್, ಮೆಹಬೂಬ್ ಮುಲ್ಲಾ, ಲಾಳೆಸಾಬ್ ನದಾಫ್, ಮೊಹಮ್ಮದ್ ಹುಸೇನ್ ಮಾದಿನಾಳ್, ತಾಲೂಕಾ ಅಧ್ಯಕ್ಷ ಮಲಿಕ್ ಸಾಬ್ ನದಾಫ್, ಮುದ್ದೇಬಿಹಾಳ್ ಪಟ್ಟಣ ಸೇರಿದಂತೆ ತಾಲೂಕಿನ ಸುತ್ತಮುತ್ತಲಿನ ಗ್ರಾಮದ ಪಿಂಜಾರ ನದಾಫ್ ಸಮಾಜದವರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದರು. ಸಂಗಮೇಶ್ ಶಿವನಿಗೆ ಬಳಗ ಪ್ರಾರ್ಥಿಸಿದರೆ ಟಿಎನ್ ರುಡಿಗಿ ಸ್ವಾಗತಿಸಿದರು. ಬಾಬು ದಿಡ್ಡಿಮನಿ ವಂದಿಸಿದರು.